ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಎರಡು ಸಾವಿರ ಹದಿನಾರು ಮಾಡಲ್ ಅದು.
Sixteen model, owner?
Owner ಉನ್ಕಾ ಜೀತೋ ಓನರ್ ಕ್ಯಾ ಥಾ? ಹದಿನಾರು ಜೀತೋ ಓನರ್ ಎಷ್ಟಪ್ಪ ನಿಮ್ಮದು? ನಿಮ್ಮ ಎರಡು ಸಾವಿರ ಹದಿನೈದು, F C insurance fresh, second owner ಅಂತೆ.
ಸೆಕೆಂಡ್ ಓನರ್ ಆಗಿದ್ದಾರೆ.
ಹಾಂ.
ಡಾಕ್ಯುಮೆಂಟ್ಸ್ ಫ್ರೆಶ್ ಆಗಿದೆಯಾ?
ಹೌದು, ಎಫ್ ಸಿ ಇನ್ಶೂರೆನ್ಸ್ ಫ್ರೆಶ್ ಇದೆ.
ಯಾವುದೇ ಯಾವುದೇ ಲೋನ್ ಇಲ್ಲ ಗಾಡಿ ಮೇಲೆ?
ಲೋನ್ ಇಲ್ಲ, ಲೋನ್ ಇಲ್ಲ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗು ಒಂದು ಚಿಲ್ಲರೆ, ಇಂಜಿನ್ ರೆಡಿ ಆಗಿದೆ ಮೊನ್ನೆನೇ.
ಇಂಜಿನ್ ಕೆಲಸ ಮಾಡ್ಸಿದ್ದೀರಾ?
ಹೌದು, ಇಂಜಿನ್ ಎಲ್ಲ ಮೊನ್ನೆ ರೆಡಿ ಆಗಿರೋದು. ಜೀತೋದಲ್ಲಿ ಇಂಜಿನ್ ರೆಡಿ ಆಗಿದೆ, ನೋಡ್ಕೊಬೇಕು ಅಷ್ಟೆ.
ಹಾಂ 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 ಇವಾಗ ಕೆಲಸ ಎಲ್ಲ, ಇಂಜಿನ್ ಕೆಲಸ ಎಲ್ಲ ಆಗೈತೆ?
ಎಲ್ಲ ಆಗಿದೆ, ಎ ಟು ಝೆಡ್.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆ ಸರ್ ಗಾಡಿದು?
ಚೆನ್ನಾಗಿದೆ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ ಗಾಡಿ?
ಇಲ್ಲ, ಫಿಟ್ಟಿಂಗು ಅಂದರೆ ಏನಿಲ್ಲ, ಕುಷನ್ ಗಿಷನ್ ಎಲ್ಲ ಮಾಡ್ಸಿದ್ದಾರೆ.
ಹ್ಞೂ ಎಷ್ಟು ಬರುತ್ತೆ ಮೈಲೇಜ್? ಟ್ವೆಂಟಿ ಫೈವ್ ಮೇಲೆ ಬರ್ತದಲ್ಲ ಗಾಡಿ?
ಹಾಂ, ಹೌದು ಹೌದು, ಇಪ್ಪತ್ತೈದು, ಹಾಂ, ಇಪ್ಪತ್ತೈದುವರೆಗೆ ಬರುತ್ತೆ.
ಟ್ವೆಂಟಿ ಫೈವ್ ಮೇಲೆ ಬರ್ತದೆ. ಡೆಂಟು ಕ್ರಚಸ್ ಹತ್ರ ಏನಿಲ್ಲ ಗಾಡಿ?
ಏನೂ ಇಲ್ಲ.
ಎಲ್ಲಿ ಬರುತ್ತೆ ಲೊಕೇಶನ್ ಗಾಡಿ ಇದು?
ಅದು ಶಿವಮೊಗ್ಗ.
ಶಿವಮೊಗ್ಗ ಅಲ್ಲಿ ಲೋಕಲ್ ಏನಾ?
ಲೋಕಲ್.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು ಜೀತೋ?
ಅದು ಒಂದು ಎಂಬತ್ತೈದು ಹೇಳ್ತಾರೆ ಫೈನಲ್ಲು.
ಎಷ್ಟು, ಒಂದು ಎಪ್ಪತ್ತೈದಾ?
ಎಂಬತ್ತೈದು.
ಒಂದು ಎಂಬತ್ತೈದು.
ಹ್ಞೂ.
ಮಾಡಲ್ ಎಷ್ಟು, ಎರಡು ಸಾವಿರದ ಹದಿನೈದಾ?
ಹದಿನೈದು.
ಹದಿನೈದು, ಸೆಕೆಂಡ್ ಓನರು.
ಹಾಂ.
ಒಂದು ಎಂಬತ್ತೈದು, ಹೆಚ್ಚು ಕಮ್ಮಿ ಆಗುತ್ತಾ ಫೈನಲ್ ಸರ್ ಇದು ರೇಟು?
ನೋಡೋಣ ಸರ್, ಬರಲಿ.
ಬಾಯ್.
ಅದು ಒಂದು ಎಂಬತ್ತೈದು ಫೈನಲ್ ಅಂತ ಹೇಳಿದ್ರು ಅವರು.
ಹ್ಞೂ ಹಾಂ ಹಾಂ ಹಾಂ
ಇನ್ನೂ ಹೆಚ್ಚು ಕಮ್ಮಿ ಮಾಡ್ಸೋಣ. ಇಲ್ಲೇ ಇದ್ದಾರೆ, ಇಲ್ಲೇ ಇಲ್ಲೇ ಇದ್ದಾರೆ ಪಕ್ಕದಲ್ಲಿ, ಅಜ್ಜನ ಗಾಡಿ ಅಂದರು.
ಓಕೆ ಓಕೆ ಸರ್. ಹಾಂ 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 ಓಕೆ ಓಕೆ
ಮಾಡ್ಸೋಣ.
ಓಕೆ ಓಕೆ ಸರ್, ನಮ್ಮ ಕಡೆಯಿಂದ ಬಂದರೆ ಒಂದು ಐದು ಸಾವಿರ ಆದರೂ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿಸಿ ಸರ್.
ಇಲ್ಲ, ಮಾಡ್ಸೋಣ ಸರ್, ಬೆಸ್ಟ್ ಪ್ರೈಸಲ್ಲಿ ಮಾಡ್ಸೋಣ.
Okay, thanks.
Okay okay thank you.